ಪಟ ಪಟ ಪಟಾಕಿ
Happy Deepavali.
ಎಲ್ಲೆಲ್ಲೂ Deepavali.
Happy Deepavali. Happy Deepavali.
Hi hello ನಮಸ್ಕಾರ, ಹೆಂಗಳೂರಿ ಸೌಖ್ಯಲ. ಓಕೆ, deepawali ಆಲ್ಮೋಸ್ಟ್ ಮುಗಿತಾ ಬಂತು ಅಂತ ಹೇಳ್ಬೋದು. ಇನ್ನೊಂದೆರಡು ದಿವಸ ನಾವು deepawaliಯ ಗುಂಗಲ್ಲಿ ಇರ್ಬೋದು ಅಂತ ಹೇಳ್ಬೋದು. ಆದ್ರೆ deepawali ಈ ವರ್ಷ ಸ್ವಲ್ಪ ನೀರಾಯ್ತು ಅಂತ ಹೇಳ್ಬೋದು. ಅಂದ್ರೆ ಪಟಾಕಿ ಹೊಡೆಯುವ ದಿವಸವೇ ಜೋರ್ ಜೋರು ಮಳೆ ಬಂದು ಪಟಾಕಿ ಎಲ್ಲ ಹೊಡಿಲಿಕ್ಕೆ ತುಂಬಾ ಕಷ್ಟ ಆಯ್ತು. ಆಮೇಲೆ ಚಿಬ್ಲೆ ಅಂದ್ರೆ ನಮ್ಗೆ ದೀಪ ಉರಿಸ್ಲಿಕ್ಕೂ ಕೂಡ ಕಷ್ಟ ಆಯ್ತು. ಅಂದ್ರೆ ಚಿಂಟೆ ಅಥವಾ ಆ ಮನೆಯ ಸುತ್ತ ನೀರೆಲ್ಲ ಬೀಳುವ ಕಾರಣ ದೀಪಗಳು ಕೂಡ ಉರಿಸ್ಲಿಕ್ಕೂ ಕೂಡ ಕಷ್ಟ ಆಯ್ತು. ನಾವಂತೂ ಪಟಾಕಿಯನ್ನ ಬಿಡ್ಲಿಲ್ಲ, ತಂದಿರುವ ಪಟಾಕಿಯನ್ನ ಹೊಡಿಸ್ಲೇಬೇಕು ಅಂತೇಳಿ ಕೈಯಲ್ಲೆಲ್ಲ ರಾಕೆಟ್ ಅನ್ನ ಬಿಡುವಂತಹ ಸಾಹಸಕ್ಕೆಲ್ಲ ಹೋಗಿದ್ವಿ. ಅಂದ್ರೆ ರಾಕೆಟ್ ಎಷ್ಟು ಮೇಲೆ ಹೋಗ್ತವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮೇಲೆ ಹೋಗುವ ರೀತಿಯಲ್ಲಿ, ಅಂದ್ರೆ ಕೈಯಲ್ಲಿ ನಾವು ಬಿಸಾಡುವಾಗ ಅಷ್ಟು ದೂರ ಹೋಗ್ತದಲ್ಲ, ಅದರಿಂದ ಮತ್ತೆ ರಾಕೆಟ್ ಅದ್ರ ಸ್ಪೀಡ್ ಅಲ್ಲಿ ಹೋಗುವ ರೀತಿಯಲ್ಲೆಲ್ಲ ಟ್ರೈ ಮಾಡಿದ್ವಿ. ಆದ್ರೂ ಕೂಡ ಪಟಾಕಿ ಕೆಲವಷ್ಟು ನೀರಲ್ಲಿ ಹೊಡಿಲೇ ಇಲ್ಲ. ಹಾಗಾಗಿ ಈ ವರ್ಷ deepawali ಸ್ವಲ್ಪ ನೀರ್ ಆಯ್ತು ಅಂತ ಹೇಳ್ಬೋದು. ನಿಮ್ಮ ಕಡೆ ಕೂಡ ಮಳೆ ಬಂತಾ ಏನು ಅಂತ ಹೇಳುವಂತದ್ದು ಕಮೆಂಟ್ ಮಾಡಿ.
ಆದ್ರೆ ಓಕೆ, ಅದು ಅದು ಸೂಪರ್. ಅಲ್ಲಿ ಇದ್ದ ಪಿಜಿನಗಾರ ಹೋಗಿವ.
deepawali ಅಂತ ಬಂದಾಗ ನಮಗೆಲ್ಲ ಭಯಂಕರ ಖುಷಿ ಅಲ್ವಾ? ಅಮಾವಾಸ್ಯೆ ದಿನ ಹಾಲೆ ಮರದ ರೆಂಬೆಯನ್ನ ತಂದು ಸಂಜೆ ಮರ ಹಾಕಿ ಅಂದು ರಾತ್ರಿ ದೀಪ ಬೆಳಗಿಸಿ ದೋಸೆ ಮತ್ತು ಕಾಯಿ ಬೆಲ್ಲ ಬಾರಣೆ ಮಾಡುವ ಕ್ರಮ ಉಂಟು. ದೋಸೆ ಮತ್ತು ಕಾಯಿ ಬೆಲ್ಲವನ್ನ ಆ ಬಲೀಂದ್ರನಿಗೆ ಬಳಸುವಂತಹ ಒಂದು ಪದ್ಧತಿ ಆ deepawaliಯ ಮೊದಲ ದಿವಸ ಇರುತ್ತೆ. ನಂತರ ಮುಂದಿನ ದಿನ ಅಥವಾ ಪಾಡ್ಯದ ದಿನ ತರವಾಡಿನ ಯಜಮಾನ ಕಳಸ ಸ್ನಾನ ಎಲ್ಲ ಮಾಡ್ಲಿಕ್ಕುಂಟು. ಕಟ್ಟ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಕಳಶ ಸ್ನಾನವನ್ನ ಮಾಡಿ ಅಲ್ಲಿಂದ ತೀರ್ಥ ತಂದು ಆಮೇಲೆ ದೈವತ ಕಾರ್ಯಕ್ರಮವನ್ನೆಲ್ಲ ಪ್ರಾರಂಭ ಮಾಡುವುದು. ಕುಟುಂಬದವರೆಲ್ಲ ಸೇರುವುದಂತೂ ಭಯಂಕರ ಗೌಜಿರುತ್ತೆ ಆಯ್ತಾ. ಹೊಸ ಭತ್ತವನ್ನ ಹುರಿದು ಅದನ್ನ ಕಲ್ಲಿನಲ್ಲಿ ಗುದ್ದಿ ಅವಲಕ್ಕಿ ತಯಾರಿಸುವಂತಹ ಒಂದು ಕ್ರಮ ಎಲ್ಲ ಉಂಟು. ಕಜರು ಬಳ್ಳಿ ಮಿಗಿಯುವುದು ಅಂತ ಹೇಳ್ತೇವೆ. ಇಲ್ಲಿ ನೀವು ಗಮನಿಸಬಹುದು, ನಮ್ಮ ವಿಜಯಣ್ಣ ಆ, ಅದನ್ನ ಗುತ್ತಾ ಇದ್ದಾರೆ, ಕಲ್ಲಿನಲ್ಲಿ ಗುತ್ತಾ ಇದ್ದಾರೆ. ಆಕ್ಚುಲಿ ಇದನ್ನ ಆ ಮರದ ಒಂದು ದಿಮ್ಮಿ ಇರುತ್ತೆ ಹಳೆ ಪದ್ಧತಿಯಲ್ಲಿ, ಆ ಮರದ ದಿಮ್ಮಿಯಲ್ಲಿ ಆ ಹಾಕಿ ಗುದ್ದುವಂತಹ ಕ್ರಮ ಅಂತೆ. ಅದನ್ನ ನಾವು ಈಗ ಕಲ್ಲಿನಲ್ಲಿ ಗುತ್ತಾ ಇದ್ದೇವೆ. ಹಾಗೇನೇ ಇಲ್ಲಿ ಹೀಗೆ ಹೋದ್ರೆ ಉಂಟಲ್ಲ, ಇಲ್ಲಿ ನಮ್ಮ ಮಧುವಣ್ಣ ಮಧು ಪಂಜ ಇದ್ದಾರಲ್ಲ, ಅವರು ಆ ಭತ್ತವನ್ನ ಹುರಿತಾ ಇದ್ದಾರೆ. ಇದನ್ನ ಹಾಗೆ ಬಿಸಿ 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 ತಂದು ಈ ಕಲ್ಲಿಗೆ ಹಾಕಿ ಗುದ್ದಿದ್ರುಂಟಲ್ಲ, ಅದು ಅವಲಕ್ಕಿ ಆಗ್ತದೆ. ನೀವು ಇಲ್ಲಿ ಗಮನಿಸಬಹುದು. ಆಮೇಲೆ ಇಲ್ಲಿ ನೋಡಿ ಅತ್ತಿಗೆನವರೆಲ್ಲ ಕಾಯಿ ಎಲ್ಲ ಹೆರಿತಾ ಇದ್ದಾರೆ. ಆಮೇಲೆ ಹೀಗೆ ಹೋಗಿ ಹೀಗೆ ಹೋದ್ರುಂಟಲ್ಲ, ಇಲ್ಲಿ ನಮ್ಮ ವಿಜಯ ಅತ್ತಿಗೆ ಅಂದ್ರೆ ವಿಜಯಣ್ಣನ ಮಿಸಸ್ ಪಾಯಸ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅಣ್ಣ ಈ ಸೀದಾ ಒಂದು ಗ್ಲಾಸ್ ಇಟ್ಕೊಂಡು ಬಂದ, ಹಾಗೆ ಪಾಯಸ ಹೊಡ್ಕೊಂಡು ಸೀದಾ ಹೋಗಿ ಹೀಗೆ ಕುಡ್ದ. ಮಕ್ಕಳ ಎದುರೇ ಹೀಗೆ ಕುಡಿಯುವಾಗ ಉಂಟಲ್ಲ, ಮಕ್ಕಳೆಲ್ಲ ಹಾಗೆ ನೋಡ್ತಾ ಇದ್ದಾರೆ.
ಓಕೆ, ಇಲ್ಲಿ ನೀವು ಗಮನಿಸಬಹುದು, ಅಮ್ಮ ಅಂತೂ ಆ, ಮೆಣಸು ಖಾರ ಆಗ್ತದೋ ಚಪ್ಪೆ ಆಗ್ತದಾ, ಈ ಮೆಣಸು ಹಾಕ್ಬೋದಾ ಬೇಡವಾ ಅಂತ ಹೇಳುವಂಥದ್ದೆಲ್ಲ ಕೇಳ್ತಾ ಇದ್ದೆ. ಹಬ್ಬದ ದಿವಸ ಹಾಗೆ ಎಲ್ಲರೂ ಕೇಳ್ಕೊಂಡು ಮಾಡ್ಕೊಂಡು ಅಡಿಗೆ ಮಾಡಿ ತಿಂದ್ರೆ ಉಂಟಲ್ಲ ಗಮ್ಮತ್ ಇರುತ್ತೆ. ಹಾಗೆ ನೀವು ಇಲ್ಲಿ ಗಮನಿಸಬಹುದು, ಈ ಕಡೆ ಆ ನಮ್ಮ ಚಿಕ್ಕಪ್ಪ, ಹಾಗೆ ಇಲ್ಲಿ ನಮ್ಮ ಚಿಕ್ಕಮ್ಮ ನೀವು ಗಮನಿಸಬಹುದು. ಇಲ್ಲಿ ಹುದುರಿ ಅಂತ ಹೇಳ್ತೇವೆ ನಾವಿಲ್ಲಿ, ಅದರಿಂದ ಭತ್ತವನ್ನೆಲ್ಲ ಹೆರ್ತಾ ಇದ್ದೇವೆ, ಇಲ್ಲದ್ರೆ ಹಾಗೆ ತಿನ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥದ್ದು. ಹಾಗೆ ಇಲ್ಲಿ ಮಗು ಇದೆ ನೋಡಿ, ಮಧುವಣ್ಣನ ಮಗು. ಹಾಗೆ ಇಲ್ಲಿ ದೊಡ್ಡಮ್ಮ ಎಲ್ಲ ಕೂತ್ಕೊಂಡಿದ್ದಾರೆ. ಹಾಗೆ ನೀವು ಹೀಗೆ ಹೋದ್ರೆ ಉಂಟಲ್ಲ, ಬಲಿಯೇಂದ್ರ ಮರದ ಹತ್ತಿರ ಆಗಿ ಹೀಗೆ ಹೋದ್ರೆ ಉಂಟಲ್ಲ, ಮಕ್ಕಳು ಭಯಂಕರ ಉರಿ ಬರ್ತಾ ಇದ್ದಾರೆ. ಮಕ್ಕಳು ಮಕ್ಕಳು ಸೇರಿದಾಗ ಈ ತರದ ದಿವಸಗಳಲ್ಲೆಲ್ಲ ಭಯಂಕರ ಉರಿ ಜಾಸ್ತಿ ಇರುತ್ತೆ. ನೀವಿಲ್ಲಿ ಗಮನಿಸಬಹುದು, ನಮ್ಮ ಮಾಲಿನಿ ಅಕ್ಕನ ಮಗ ಆ ಹೀಗೆ ಟಿವಿ ನೋಡ್ತಾ ಇದ್ದಾರೆ. ಎಲ್ಲರೂ ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ, ಮತ್ತೆ ಗಮ್ಮತ್ತು ತಿಂತಾ ಇದ್ದಾರೆ ಕೂಡ. ಹಾಗೇನೆ ಸ್ವಲ್ಪ ವಿಶ್ ಕೂಡ ಮಾಡಿದ್ರು. ಹೇಗೆ ನೋಡಿ.
Happy Deepavali. Happy Deepavali. Happy Deepavali.
ನೀವಿಲ್ಲಿ ಗಮನಿಸಬಹುದು, ನಮ್ಮ ಧರ್ಮಣ್ಣ ಹೂವನ್ನೆಲ್ಲ ಕೊಯ್ತಾ ಇದ್ದಾರೆ. ಆ ಇದು ಸೂರ್ಯಕಾಂತಿ ಹೂವು. ಅವರು ಸ್ವಲ್ಪ ಡೌಟ್ ಬಂತು, ಇದು ಯಾವ ಹೂವು ಅಂತ. ಆ ದೈವದ ಕಾರ್ಯಕ್ರಮಕ್ಕೆ ಹೂವನ್ನೆಲ್ಲ ಕೊಯ್ತಾ ಇದ್ದೇವೆ. ಹಾಗೆ ಇಲ್ಲಿ ಇಲ್ಲಿ ಕೂಡ ನೋಡಿ ಸ್ವಲ್ಪ ಹೂವನ್ನೆಲ್ಲ ತಂದ್ರು ಅವರು. ಆ ನಾರ್ಮಲ್ ಆಗಿ ದೈವದ ಕಾರ್ಯಕ್ರಮಕ್ಕೆಲ್ಲ ಕೇಪುಳು ಹೂವು ಅಂತೂ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ಕೇಪುಳು ಹೂವು ಇಲ್ಲಿ ಕಾಣ್ತಾ ಉಂಟು ನೋಡಿ. ಹಾಗೇನೆ ಇಲ್ಲಿ ನಮ್ಮ ಹೇಮಂತಣ್ಣ ಬೊಂಡವನ್ನ ಇಡ್ಲಿಕ್ಕೆ ಏನು ತೆಂಗಿನ ಮಡಲಿನ ಹಸಿ ಮಡಲಿನಿಂದ ಅದನ್ನ ಇಡ್ಲಿಕ್ಕೆ ಒಂದು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಬೊಂಡವನ್ನೆಲ್ಲ ನಮ್ಮ ತಂದೆ ಕೆತ್ತಾ ಇದ್ದಾರೆ, ಅಂದ್ರೆ ನಮ್ಮ ತರವಾಡಿನ ಯಜಮಾನರು. ಹಾಗೇನೇ ಮೈನ್ ಪೂಜಾರಿ ಕೂಡ ದೇವಸ್ಥಾನದ. ಇಲ್ಲೆಲ್ಲ ಗಮನಿಸಬಹುದು, ದೀಪಾವಳಿಯ ತಯಾರಿ ಎಲ್ಲ ಗೌಜಿಯಾಗಿ ನಡೀತಾ ಉಂಟು. ಮುಖ್ಯವಾಗಿ ದೇವಸ್ಥಾನದಲ್ಲಿ ದೈವಗಳಿಗೆ ಬಾಳೆಹಣ್ಣು, ತೆಂಗಿನಕಾಯಿ, ಬೊಂಡ, ಕೇಪುಳು ಹೂವು, ಪಿಂಗಾರ ಜೊತೆಗೆ ನಾವು ಅವಾಗ್ಲೇ ಹೊಸ ಭತ್ತವನ್ನ ಹುರಿದು ಗುದ್ದಿ ಅವಲಕ್ಕಿ ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಅಂದ್ರೆ ಕಜರು ಬಳ್ಳಿ ಮೆಗ್ದು ಅವಲಕ್ಕಿಯನ್ನ ರೆಡಿ ಮಾಡಿದ್ದೇವಲ್ಲ, ಅದನ್ನ ದೈವಗಳಿಗೆ ಬಳಸಿ ನಿಷ್ಠೆಯಿಂದ ಪೂಜೆ ಮಾಡಿ ಆಮೇಲೆ ಗುಳಿಗ ದೈವಕ್ಕೂ ಬಳಸಿ ಪ್ರಾರ್ಥನೆ ಸಲ್ಲಿಸುವುದುಂಟು. ನಂತರ ಮನೆಯಲ್ಲಿ ವೆಂಕಟರಮಣ ದೇವರಿಗೂ ಹಾಗೂ ಕಲ್ಲುರ್ಟಿ ದೈವಕ್ಕೂ ಪೂಜೆ ಮಾಡಿ ಪ್ರಾರ್ಥಿಸಿ ಎಲ್ಲ ದೇವರನ್ನು ಕೂಡ ಪ್ರಾರ್ಥಿಸಿ ನಂತರ ಮಧ್ಯಾಹ್ನ ಗಮ್ಮತ್ತು ಊಟ ಎಲ್ಲ ಮಾಡ್ಲಿಕ್ಕುಂಟು. ಆಮೇಲೆ ಸಂಜೆ ಉಂಟಲ್ಲ ಬಲಿಯಂದ್ರ ಪೂಜೆ, ಇದಂತೂ ಗಮ್ಮತ್ತಿರುತ್ತೆ. ಹೊಸ ಅವಲಕ್ಕಿ, ಹೂವು, ಹಣ್ಣು ಅರ್ಪಿಸಿ ಪ್ರಾರ್ಥನೆ ಸಲ್ಲಿಸುವಂಥದ್ದು, ಮತ್ತೆ ಬಲಿಯಂದ್ರನನ್ನ ಕರೆಯುವಂತಹ ಒಂದು ಕ್ರಮ ಎಲ್ಲ ಉಂಟು.
ಈ ರಾಜ್ಯರ್ತು ಪೋತು ಆ ರಾಜ್ಯರ್ತು ಬನ್ನಗ ಬಲಿತುಂಡೇ ಬಲೀಂದ್ರ ಹರೇ ಬಲೇಂದ್ರ ಸ್ವಾಮಿ. ಈ ರಾಜ್ಯದ ಪೊತ್ತು ಆ ರಾಜ್ಯಕ್ಕೆ ಬನ್ನದ ಬಲಿಕುಂಡೆ ಬಲೇಂದ್ರ ಹರೇ ಬಲೇಂದ್ರ ಸ್ವಾಮಿ. ಈ ರಾಜ್ಯದ ಪೊತ್ತು ಆ ರಾಜ್ಯಕ್ಕೆ ಬನ್ನದ ಬಲಿಕುಂಡೆ ಬಲಿಂದ್ರ ಹರೇ ಬಲೇಂದ್ರ ಸ್ವಾಮಿ.
ಕಮ್ಮನಗುಂಡಿಲಿ ಫುಲ್ಲು ನೀರು. ನಂತರ ಅಂಗರನಿಗೂ ಪೂಜೆ ಸಲ್ಲಿಸುವ ಕ್ರಮ ಎಲ್ಲ ಉಂಟು. ಅಂದ್ರೆ ನಾವೇನು ದನದ ಕೊಟ್ಟಿಗೆ ಇರುತ್ತಲ್ಲ, ಅಲ್ಲಿ ಅಂಗಾರ ಕಲ್ಲೆಲ್ಲ ಹಾಕಿರ್ತೀವಲ್ಲ, ಅಲ್ಲಿ ಅಂಗಾರನಿಗೆ ಪೂಜೆ ಸಲ್ಲಿಸಲಿಕ್ಕುಂಟು. ಆಮೇಲೆ ತೋಟ ಅಥವಾ ಗದ್ದೆಯಲ್ಲಿ ದೀಪ ಬೆಳಗಿಸಿ ಪ್ರಾರ್ಥಿಸಿ ನಂತರ ಗೋಪೂಜೆಯನ್ನ ಮಾಡ್ಲಿಕ್ಕುಂಟು. ಗೋಪೂಜೆ ಆಗ್ಲಿಕ್ಕೆ ಪಾರಕ ಇದು. ಆಮೇಲೆ ಉಂಟಲ್ಲ ಪಟಾಕಿ ಎಲ್ಲ ಸಿಡಿಸ್ಲಿಕ್ಕೆ ಸ್ಟಾರ್ಟೇ. ಪಟಾಕಿ ಏನೆಲ್ಲ ಉಂಟು ಅದನ್ನೆಲ್ಲ ಹೊಡಿಸುವಂತಹ ಕಾರ್ಯಕ್ರಮ ಗೋಪೂಜೆ ಆದ ನಂತರ ಪಟಾಕಿ ಹೊಡಿಸುವುದೇ. ಆದ್ರೆ ಈ ವರ್ಷ ಮಾತ್ರ ಜೋರ್ ಮಳೆ ಬಂದು ಪಟಾಕಿ ಹೊಡಿಸ್ಲಿಕ್ಕೆ ಟೈಮೇ ಸಿಗ್ಲಿಲ್ಲ. ಟೈಮ್ ಸಿಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಪಟಾಕಿ ಎಲ್ಲ ನೀರ್ ನೀರಾಗುವ ಸಾಧ್ಯತೆ ಇತ್ತು. ಮತ್ತೆ ಯಾರು ಪಟಾಕಿ ಹೊಡೆದ್ರು ಕೂಡ ಕೇಳ್ತಾನೂ ಇರ್ಲಿಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾ ಇತ್ತು. ಆದ್ರೂ ಕೂಡ ನಾವ್ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ ಕೆಲವೊಂದು ಪಟಾಕಿಯನ್ನ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಹೊಡಿಸಿದ್ವಿ. ಆ ಮುಖ್ಯವಾಗಿ ನಾವಿಲ್ಲಿ ರಾಕೆಟ್ ಅನ್ನೆಲ್ಲ ಉಂಟಲ್ಲ ಕೈಯಲ್ಲಿ ಹಾ ಹಿಂಗೆ ಹಿಡಿದು ಹೊಡಿಸುವುದೇ, ನೋಡ್ಲಿಕ್ಕೆ ಇಲ್ವೇ ಇಲ್ಲ. ಆಮೇಲೆ ಮೆಣಸು ಪಟಾಕಿ ಅದೆಲ್ಲ ಹೊಡಿಸ್ಲಿಕ್ಕೆ ಕೇಳ್ಬೇಕು ಅಂತಿಲ್ಲ. ನಮ್ಮ ಅಣ್ಣ ಉಂಟಲ್ಲ ಈ ಗರ್ನಲ್ ಹೊಡಿಸ್ಲಿಕ್ಕೆ ನಾಲ್ಕು ಸತಿ ಗರ್ನಲನ್ನ ಅಲ್ಲಿ ಇಟ್ಟು ಬಂದು ಹೊಡಿಸಿದ. ಆಮೇಲೆ ಕೈಯಲ್ಲೇ ಅಂದ್ರೆ ಚಂಡಿ ಆಗ್ತಾ ಉಂಟಲ್ಲ, ಹಾಗಾಗಿ ಕೈಯಲ್ಲೇ ಹೆರಕಿ ಬಿಸಾಡ್ದ. ಆದ್ರೆ ಸ್ವಲ್ಪ ಜಾಗ್ರತೆ ಆಗ್ಬೇಕು, ದೊಡ್ಡ ದೊಡ್ಡ ಬಾಂಬ್ಗಳನ್ನೆಲ್ಲ ಹೊಡಿಸುವಾಗ ಸ್ವಲ್ಪ ಕೈಯಲ್ಲಿ ಹೊಡಿಸುವುದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಆಮೇಲೆ ಇಲ್ಲಿ ನೀವು ಗಮನಿಸಬಹುದು, ಒಂದು ಮೇಲೆ ಹೋಗಿ ಹೊಡೆಯುವಂತದನ್ನ ಒಂದನ್ನ ಹೊಡಿಸಿದ್ವಿ. ಆಮೇಲೆ ರಾಕೆಟ್ ಎಲ್ಲ ಉಂಟಲ್ಲ, ಸುಮ್ನೆ ಅದು ಟುಸ್ ಪಟಾಕಿ ತರ ಆಯ್ತು, ಅಂದ್ರೆ ಮೇಲೆ ಹೋಗ್ತಾನೆ ಇರ್ಲಿಲ್ಲ. ಮಳೆ ಕೂಡ ಅಷ್ಟು ಜೋರಾಗಿತ್ತು. ಓಕೆ, ಇನ್ನು ಮೂರನೇ ದಿನದಂದು ಉಂಟಲ್ಲ, ಸಂಜೆ ಬಲಿಯೇಂದ್ರ ಮರಕ್ಕೆ ದೀಪ ಬೆಳಗಿಸಿ ಅಕ್ಕಿ, ತೆಂಗಿನಕಾಯಿ, ಸೌತೆಕಾಯಿ ಇಟ್ಟು ಬಲಿ ಚಕ್ರವರ್ತಿ ಅಥವಾ ಬಲಿಯೇಂದ್ರನನ್ನ ಕಳಿಸಿಕೊಡುವ ಪೂಜೆ ಕೂಡ ಉಂಟು. ಆ ನಾವು ಬಲಿಯೇಂದ್ರನನ್ನ ಕರೆದಿದ್ದೀವಲ್ಲ, ಅವರನ್ನ ಸೌತೆಕಾಯಿ, ಅಕ್ಕಿ ಇದೆಲ್ಲ ಕೊಟ್ಟು ಆ ಕಳಿಸಿಕೊಡುವಂತಹ ಕಾರ್ಯಕ್ರಮ ಮೂರನೇ ದಿನ ಇರುತ್ತೆ. ಓಕೆ, ನೋಡಿದ್ರಲ್ಲ ದೀಪಾವಳಿಯ ಬಗ್ಗೆ ಒಂದ್ ಸ್ವಲ್ಪ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಂಡೆ. ನಿಮ್ಗೆ ಏನ್ ಅನ್ನಿಸ್ತು ಈ ವರ್ಷದ ದೀಪಾವಳಿ, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ, ನಿಮ್ಮ ಊರಲ್ಲಿ ಕೂಡ ಮಳೆ ಬಂತ, ಎಲ್ಲವನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ತಡ, ಬಾಯ್ ಬಾಯ್.
ಮಳೆ ಮಳೆ ಪಟಾಕ ಸಿಗಲ್ಲ.
ಕೊಳಗಿಸ್ಕೊಂಡು ಅದೇ ಕೊಳಗಿಸ್ತಾ ಇದ್ದಾನೆ.
ಹಾಗೆ ಅಲ್ಲಿ ನೀರುಂಟಲ್ಲ, ಅಲ್ಲಿ ಪೂರ.
ನಮಸ್ಕಾರ.
ನಮಸ್ಕಾರ. ಲೈಕ್ ಮಾಡಿ,
Hello hello hello.
Like ಮಾಡಿ, ವಿಡಿಯೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.